ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈ ಮಾಹಿತಿ ನೋಡ್ಕೊಂಬರೋಣ. ಇಷ್ಟಾರ್ಥಗಳನ್ನು ಪೂರೈಸಲು ಶಂಖದ ಹೂವಿನಿಂದ ಹೀಗೆ ಮಾಡಿ. ಈ ಶಂಖಪುಷ್ಪವು ಇಷ್ಟಾರ್ಥಗಳನ್ನು ಪರಿಪೂರ್ಣವಾಗಿ ಪೂರೈಸುವ ಶಕ್ತಿಯನ್ನು ಹೊಂದಿದೆ. ನೀಲಿ ಶಂಖವು ತುಂಬ ವಿಶೇಷವಾಗಿದೆ. ನೀಲಕಂಠನಿಗೆ ಸೂಕ್ತವಾದ ಪುಷ್ಪ. ನೀಲಿ ಶಂಖದ ಹೂವು ಶ್ರೀಮಾನ್ ನಾರಾಯಣ ವಿಷ್ಣುವಿನ ನೆಚ್ಚಿನ ಹೂವಾಗಿದೆ. ಏಕೆಂದರೆ ಇದು ನೀಲಿ ಕ್ಷೀರ ಸಾಗರವನ್ನು ಸಂಕೇತಿಸುತ್ತದೆ. ಇದಲ್ಲದೆ ನೀಲಿ ಬಣ್ಣದಲ್ಲಿ ತನ್ನ ಸಂಗಾತಿಯನ್ನು ಹೊಂದಿರುವ ಶ್ರೀಕೃಷ್ಣನ ನೆಚ್ಚಿನ ಹೂವು ಇದು ಆಗಿದೆ. ಕಡು ನೀಲಿಯಾಗಿ ಕಾಣುವ ಶನಿಗ್ರಹಕ್ಕೆ ಇದು ಅತ್ಯುತ್ತಮವಾದ ಹೂವಾಗಿದೆ. ಈ ನಾಲ್ವರು ನೆಲೆಸಿದ್ದಾರೆ ಎಂದು ನಂಬಲಾಗಿದೆ. ನೀಲಿ ಶಂಖದ ಹೂವು ಕೂಡ ವಿಶೇಷ ಔಷಧೀಯ ಗುಣವನ್ನು ಹೊಂದಿದೆ. ಕಲಬೆರಕೆಯಿಂದ ಚಹಾ ತಯಾರಿಸಿ ತಿನ್ನುವ ಜನರು ವಿವಿಧ ದೈಹಿಕ ಕಾಯಿಲೆಗಳಿಂದ ಮುಕ್ತರಾಗುತ್ತಾರೆ. ಶಂಖದ ಹೂವು ಕೂಡ ಪವಿತ್ರೀಕರಣಕ್ಕೆ ಸೂಕ್ತವಾಗಿದೆ. ಗಣೇಶನಿಗೆ ಶಂಖಪುಷ್ಪವನ್ನು ಅರ್ಪಿಸಲಾಗುವುದು. ಮನೆಯಲ್ಲಿ ನೀಲಿ ಶಂಖದ ಹೂವನ್ನು ಬೆಳೆಸಿದರೆ ಎಲ್ಲ ರೀತಿಯ ಯೋಗಗಳು ಬರುತ್ತವೆ ಎಂಬ ನಂಬಿಕೆ ಇದೆ. ಶಂಖದ ಹೂವಿನ ತೋಟವನ್ನು ಹೊಂದಿರುವವರು ಇದನ್ನು ಈಶಾನ್ಯ ದಿಕ್ಕಿನಲ್ಲಿ ಬೆಳೆಸಿದರೆ ಆರ್ಥಿಕ ಅಡೆತಡೆಗಳು ಇರುವುದಿಲ್ಲ. ಕುಟುಂಬದಲ್ಲಿ ಶುಭ ಕಾರ್ಯಗಳು ಹೆಚ್ಚಾಗಿ ನಡೆಯುತ್ತವೆ. ಮಂಗಳವಾರದಂದು ಶಂಖದ ಹೂವಿನಿಂದ ಮಹಾಲಕ್ಷ್ಮಿಯನ್ನು ಪೂಜಿಸಿದರೆ ಸಕಲ ಸಂಪತ್ತು ಬರುತ್ತದೆ ಎಂದು ನಂಬಲಾಗಿದೆ. ವೃತ್ತಿಪರ ಅಡೆತಡೆಗಳನ್ನು ತೊಡೆದುಹಾಕಲು ಶಂಖ ಹೂವಿನಿಂದ ಶಿವಲಿಂಗಕ್ಕೆ ಪ್ರತಿಷ್ಠಾಪನೆ ಮಾಡಿ. ಈ ಹೂವಿಗೆ ಅಷ್ಟೊಂದು ಪರಿಮಳವಿಲ್ಲ. ಶಂಖದ ಹೂವು ನೋಡಲು ತುಂಬ ಆಹ್ಲಾದಕರವಾಗಿರುತ್ತದೆ. ಹಣ ಇರುವ ಕಡೆ ಈ ಹೂವನ್ನು ಇಟ್ಟರೆ ಹಣ ದುಪ್ಪಟ್ಟಾಗುತ್ತದೆ. ಶಂಖದ ಸಂಯೋಗದ ದೈವಿಕ ಅಂಶ ಅಂಶದಿಂದಾಗಿ ಸಂಪತ್ತಿನ ಅಧಿಪತಿಯಾದ ಕುಬೇರನ ಸ್ಥಾನಮಾನವನ್ನು ಪಡೆಯಬಹುದು. ಹಣ ಇಡುವ ಜಾಗದಲ್ಲಿ ಯಾವಾಗಲೂ ಒಂದೆರಡು ಶಂಖದ ಹೂಗಳನ್ನು ಇಡಿ. ಸ್ವಲ್ಪ ಮಲ್ಲಿಗೆ ಹೂಗಳನ್ನು ಹಾಕಿ. ಮಲ್ಲಿಗೆಯು ಮಹಾಲಕ್ಷ್ಮಿಯ ಅಂಶವಾಗಿದೆ ಮತ್ತು ಶಂಖವು ವಿಷ್ಣುವಿನ ಅಂಶವಾಗಿದೆ. ಸೋಮವಾರ ಮತ್ತು ಪ್ರದೋಷ ದಿನಗಳಲ್ಲಿ, ವಿಶೇಷವಾಗಿ ಶನಿ ಪ್ರದೋಷಗಳಂದು ಶಿವನಿಗೆ ಶಂಖದ ಹೂವನ್ನು ಅರ್ಪಿಸಿದರೆ ಬಯಸಿದ ವರವನ್ನು ಪಡೆಯುತ್ತೀರಿ. ನಿಮ್ಮ ಆಸೆಗಳು ಮತ್ತು ಕನಸುಗಳು ನನಸಾಗುತ್ತವೆ. ನೀವು ನಿರೀಕ್ಷಿಸುವ ಎಲ್ಲದರಲ್ಲೂ ನೀವು ಉತ್ಕೃಷ್ಟರಾಗುತ್ತೀರಿ.
ಭಗವಂತನಲ್ಲಿ ಯಾವ ವರವನ್ನು ಪ್ರಾರ್ಥಿಸಿದರೂ ಆ ವರ ಸಿಗುತ್ತದೆ ಎಂಬ ಪ್ರತೀತಿ ಇದೆ. ಇಷ್ಟು ಶಕ್ತಿಶಾಲಿಯಾಗಬಲ್ಲ ಈ ನೀಲಿ ಶಂಖದ ಹೂವನ್ನು ಕಂಡರೆ ಬಿಡದೆ ಖರೀದಿಸಿ ಪೂಜೆಗೆ ಬಳಸಿ. ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.